ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ welcome back to my channel. ಇವ ಬರ್ಬರ್ತ ಏನು ಆಕತ್ಬಿಟ್ಟಾವ್ರಿ, ನಮ್ಮ ಸಂಸ್ಕೃತಿ ಎಲ್ಲ ಅಡಿಗೆ ಹೋಗಾಕತ್ಬಿಟ್ಟಾವು. ಅದಕ್ಕೆ ಸತಿಗೆ ಪತಿಯೇ ಭೂಷಣ, ಪತಿಗೆ ಸತಿಯೇ ಭೂಷಣ ಎಂಬಂತೆ ಅವಾಗೆಲ್ಲ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ ಏನು ಮಾಡ್ತಿದ್ರು, ಹೆಂಡತಿ ಗಂಡನ ಹೆಸರು ಕೇಳೋದು, ಗಂಡಗೆ ಹೆಂಡತಿ ಹೆಸರು ಕೇಳೋದು, ಒಡಗತಿಯನ್ನು ಹೇಳೋದು, ಅವೆಲ್ಲ ಬರ್ಬರ್ತೆಲ್ಲ ಅಡಿಗೆ ಹೋಗಾಕತ್ಬಿಟ್ಟಾವ್ರಿ. ಈಗಂತೂ ಎಲ್ಲ ಗಂಡನ ಹೆಸರು ಹಿಡ್ದೆ ಕರಿಯಾಕತ್ಬಿಟ್ಟಾರ. ಹಾಗಾಗಿ ಅದದ್ದು ಏನಂದ್ರೆ ಅದು ತಾತ್ಪರ್ಯ ಅದನ್ನು ಕಳ್ಕೊಳಕತ್ತದ. ಅದಕ್ಕೆ ಇವತ್ತು ಏನು ಮಾಡಿದ್ವಿ, ನಾವೆಲ್ಲ ಫ್ರೆಂಡ್ಸ್ ಸೇರಿ ಹೊರಗೆ ಹೋದಾಗ ನಮ್ಮದು ಬ್ಯುಸಿ ಲೈಫ್ ಇದ್ದೇ ಇರ್ತದೆ. ಅದಕ್ಕೆ ಎಲ್ಲರೂ ಸುಮ್ಮ ಸಾಯಿಬಾಬಾನ ಗುಡಿ ಬೈತ ದಾರಿ ಒಳಗೆ ಹೋದಾಗ ಎಲ್ಲರೂ ಸುಮ್ಮ ನಮ್ಗೆ ಅರ್ಥ ಹಾಕಿ ಒಗಟು ಹಾಕಿ ಗಂಡನ ಹೆಸರು ಹೇಳ್ರಿ ಅಣ್ಣ. ಅದಕ್ಕೆ ಎಲ್ಲರೂ ಹೇಳ್ಯಾರ. ಅದಕ್ಕೆ ಯಾವ ರೀತಿ ಹೇಳ್ಯಾರ ಅಂತ ಹೇಳಿ ನೋಡೋಣ ಬರ್ರಿ ಫ್ರೆಂಡ್ಸ. ಅದಕ್ಕಿಂತ ಮುಂಚೆ ನಾನು ನಮ್ಮ ಮನೆಯವ್ರ ಹೆಸರು ಹೇಳಿ ಅದೊಂದು ಚಾಲೂ ಮಾಡ್ತೀನಿ. ಅದಕ್ಕೆ ಅಂಗಳಕ್ಕೆ ರಂಗೋಲಿಯ ಬೆಳಕು, ರಂಗೋಲಿಗೆ ಚಂದ್ರನ ಬೆಳಕು, ರೇವಣ ಸಿದ್ದವರೇ ನನ್ನ ಬಾಳಿನ ಬೆಳಕು. ಅದಕ್ಕೆ ಇದರಿಂದ ಅವ್ರದ್ದು ನೋಡೋಣ, ನಮ್ಮ ಫ್ರೆಂಡ್ಸ್ ಅವರು ಯಾವ ರೀತಿ ಹೇಳ್ಯಾರ, ಅವರು ಅವ್ರ ಪತಿದೇವ್ರ ಹೆಸರನ್ನ ಯಾವ ರೀತಿ ಹೇಳ್ಯಾರ, ಒಗಟು ಹಾಕಿ ಹೇಳ್ಯಾರ. ಅದು ಒಗಟುಗಳನ್ನ ನೀವು ಕಲ್ಕೋರಿ. ಎಲ್ಲಿ ಕಾರ್ಯಕ್ರಮಗಳಿದ್ದಲ್ಲಿ ಅವುಗಳನ್ನ ಹೇಳೋದ್ರ ಮುಖಾಂತರ ಹಾಗೆ ನಮ್ಮ ಸಂಸ್ಕೃತಿಯನ್ನು ಬೆಳೆಸೋಣ.
अंगणात शोभून दिसते तुळस, सुरेश रावांचं नाव घ्यायला मला नाही आळस. 10 ಬಳ್ಳ್ಯಾಗ 10 ಉಂಗ್ರ, ನಡುವಿನ ಬಳ್ಳ್ಯಾಗ ಸುತ್ತು ಉಂಗ್ರ, 10 ಮಂದ್ಯಾಗ ಕೂತ್ ಹೌದ್ ಅನ್ಸ್ಕೋತಾರ ಸುರೇಶ್ ಗೌಡ.
ಕಟ್ಟಿಮಂಡಿ ರೊಟ್ಟಿ ಖಾರ ಹಿಂಡಿ ಕಟ್ಕೊಂಡು ಹೋಗಂದ್ರೆ ಶಟ್ಕೊಂಡು ಹೋಗ್ತಾರ ಶ್ರೀ.
ತಿಂಗಳ ರಾತ್ರಿಯಲ್ಲಿ ಶೋಭಿಸುವುದು ತರುಲತೆ, ಆ ಕಾಲದಲ್ಲಿ ವಿರಹವನ್ನು ಅನುಭವಿಸುವುದು ಚಕ್ರವಾಕಗಳ ಜೊತೆ, ಆ ಚಂದ್ರಾರ್ಧದಲ್ಲಿ ಬೆಳಗಲಿ ಗೀತಾ ಚಂದ್ರಶೇಖರರ ಜೊತೆ.
ಭಕ್ತ ಪ್ರಹ್ಲಾದನು ತನ್ನ ಮಾತೃಭೂಮಿಯನ್ನು ನೋಡಬೇಕೆಂಬ ಆಸೆ ಬಲವಾದ್ದರಿಂದ ಅವತರಿಸಿ ಬಂದನು ಶ್ರೀ ರಾಘವೇಂದ್ರ ರಾಯರೆಂಬ ಹೆಸರಿನಿಂದ. ದೇವೇಂದ್ರನ ಹೆಸರು ಹೇಳುವನು ನಮ್ಮ ಸ್ನೇಹ ಸಮ್ಮಿಲನದ ಇಂದ.